ಹೇಳಿಲ್ಲ ನೀವು ಯಾವ ವಿಷಯ ಅದ್ರಾಗ ಏನು ತಪ್ಪು ಬಂದದ ಅಂತೇಳಿ. ಯಾಕಂದ್ರೆ ಸಿಒ ಅವ್ರಿಗೆ ಗೊತ್ತಿರ್ಬೋದು, ನಾನು ಅಜ್ಜಾರನ್ನ ಎರಡು ಸಲ ಕರ್ಕೊಂಡ್ ಬಂದಿದ್ದೆ ತಮ್ಮ ಕಡೆ. ಅದು ಹೆಡ್ ಚೇಂಜ್ ಮಾಡಿದಾರೆ ಅಷ್ಟೇ ಅವರು. ಯಾಕಂದ್ರೆ ಅದನ್ನ ಅವರು ಆಲ್ರೆಡಿ ಅಪ್ರೂವಲ್ ಆಗ್ಯದ, ಹೆಡ್ ಚೇಂಜ್ ಮಾಡ್ಯಾರ ಅಂತ ನೀವು ಹೇಳಿದ್ರಿ. ಹೆಡ್ ಚೇಂಜ್ ಮಾಡಿದ್ರು ಯಾಕೆ ಅದು ಗೃಹಲಕ್ಷ್ಮಿ ಹಣ ಅವ್ರು ಜಮಾ ಆಗಿಲ್ಲ ಅಂತೇಳಿ ಅದನ್ನ ನೀವು ಅವ್ರಿಗೆ ಹೇಳಬೇಕಾಗಿತ್ತು. ಆಮೇಲೆ ಅವ್ರು ಏನು ಹೇಳಿದಾರ, ಯಾರೂ ಸದಸ್ಯರು ನಮ್ಗೆ ಭೇಟಿಯಾಗಿಲ್ಲ ಅಂತ ಹೇಳಿದಾರ ಅವರು. ಆ ಒಂದು ಫಲಾನುಭವಿಯನ್ನು ನಾನು ಎರಡು ಸಲ ತಮ್ಮ ಆಫೀಸ್ ಕರ್ಕೊಂಡ್ ಬಂದಿದ್ದು ಹೋದ CDPO ಸಾಹೇಬ್ರ ಗಮನಕ್ಕದ. ಯಾಕಂದ್ರೆ ನೀವು ಅಧ್ಯಕ್ಷರ, ಹಂಗಾಮಿ ಅಧ್ಯಕ್ಷರ ಮುಂದೆ ಸರಿಯಾಗಿ ಕರೆಕ್ಟಾಗಿ ಹೇಳ್ರಿ ವಿಷಯನ. ಯಾಕಂದ್ರೆ ನಾವು ಅದನ್ನ ನಾವು ನಿಮ್ಮ ಮೇಲೂ ತಪ್ಪು ಹಾಕೋಬೇಡ್ರಿ, ನಮ್ಮ ಮೇಲೂ ಹಾಕಬೇಡ್ರಿ. ನಿಮ್ಮ ಆಫೀಸ್ ನಾನು ಎರಡು ಸಲ ಕರ್ಕೊಂಡು ಬಂದೀನಿ, ಅದನ್ನು ಸರಿಯಾಗಿ ನೀವೇನಾದ ಕಂಟಿನ್ಯೂ ಮಾಡಿಲ್ಲ ಅಷ್ಟೇ. ಇದ್ರಾಗೆ ಏನದ ಒಂದು ಬಂಕಲಿ ಗ್ರಾಮದ ತೊಗೊಂಬಂದಿದ್ದೆ ನಾನು. ನಮ್ಮ ಸದಸ್ಯರು ಸಾಹೇಬ್ ಪಟೇಲ ಅವರ ಒಂದು ಅವ್ರಿಗೆ ಹೋಗಿ ಭೇಟಿ ಆದಾಗ ಆ ಒಂದು ಫಲಾನುಭವಿಗಳನ್ನು ನಾನೇ ನಿಮ್ಮ ಹತ್ರ ಕರ್ಕೊಂಡ್ ಬಂದಿದ್ದೆ. ಒಂದು ಎರಡು ಮೂರು ಏನದ ನಿಮ್ಮ ಕಡೆಯಿಂದ ಡಿಲೇ ಆಗಿದೆ ಏನದ, ಸದಸ್ಯರ ಕಡೆಯಿಂದ ಇಲ್ಲ. ಹಾಗಾಗಿ ನಮ್ಮ ಹಂಗಾಮಿ ಅಧ್ಯಕ್ಷರು ಹೇಳ್ದಂಗ ನೀವು ಮಾಡಿದ ತಪ್ಪೇನದ ನಮ್ಮ ಮೇಲೆ ಅವರು ಭಾಳಷ್ಟು ಒಂದೇ ಥರದ್ದಲ್ಲ. ಈಗ AC ರೂಮ್ದಾಗ ಕೂತಾರ ಅನ್ನೋಂಗಾಯ್ತು, ಪೇಮೆಂಟ್ ತಗೋತಾರ ಅಂದಂಗಾಯ್ತು, ಕೆಲಸ ಮಾಡ್ತಾ ಇಲ್ಲ ಅಂದಂಗಾಯ್ತು. ಯಾಕಂದ್ರೆ ಸರ್ಕಾರ ನಮಗೊಂದು ಅವಕಾಶ ಕೊಟ್ಟದ ದುಡೀರಿ ಅಂತೇಳಿ, ನಾವು ಸರಿಯಾಗಿ ದುಡಿಲಕತ್ತೀವಿ. ನಮ್ಮ ಶಾಸಕರು ಅವರ ಒಂದು ಮಾರ್ಗದರ್ಶನದಾಗ ಸರಿಯಾಗಿ ನಾವು ಕೆಲಸ ಮಾಡ್ಲಕತ್ತೀವಿ. ಆದ್ರೆ ನಿಮ್ಮಲ್ಲಿಂದ ಏನದ ನಮ್ಮ ತಪ್ಪನ್ನ ಹೊರಿಸುವಂತ ಕೆಲಸ ತಮ್ಮ ಕಡೆಯಿಂದ ಆಗಬಾರ್ದು. ಯಾವೆಲ್ಲ ಅಧಿಕಾರಿಗಳಿಗೆ ನಾನು ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನಿಮ್ಮ ಕಡೆಯಿಂದ ಏನಾಗ್ಯದ ಆ ಒಂದು ಫಲಾನುಭವಿದ ಏನೋ ಡಾಕ್ಯುಮೆಂಟ್ ಏನು ತಪ್ಪು ಕೊಟ್ಟಾರ ಅಥವಾ ನಾವೇ ಮಾಡಿಲ್ಲ ಅನ್ನೋದು ವಿವರವಾಗಿ ಹೇಳ್ರಿ. ಯಾಕಂದ್ರೆ ಪತ್ರಿಕಾ ಮಾಧ್ಯಮದವ್ರು ಅದಾರ, ಅದನ್ನ ಸರಿಯಾಗಿ ಅವ್ರು ಏನದ ಪಬ್ಲಿಸಿಟಿ ಮಾಡ್ತಾರೆ.
ಮೂರನೇದು ಕಂಪಲ್ಸರಿ ಕಂಪ್ಯೂಟರ್ ಕಾಟ ಅಂತ ಹೇಳಿದ್ದು. ನೀವು ಮೂರು ಪ್ರೊಸೀಜರ್ ಫಾಲೋ ಮಾಡಿಸ್ರಿ ಸರ್, ನೀವು ಎಲ್ಲ ತಂತಾನೆ ಎಲ್ಲಾನು ಮೊನ್ನೆ ಏನು ಅಕ್ಕಿ ಗಿಕ್ಕಿ ಇವೆಲ್ಲ ದಾರಿ ಬರ್ತಾವ.
ಎಸ್
ಒಂಚೂರು ಇವು ಮೂರು ವಿಷಯದಾಗ ನೀವು ಒಂದ್ ಸ್ವಲ್ಪ ಟೈಟ್ ಮಾಡ್ಬಿಡ್ರಿ ಅವ್ರಿಗೆ. ಇಲ್ಲ ಅಂದ್ರೆ ನಿಮ್ ಲೈಸೆನ್ಸ್ ಇರತ್ತ ಅಂತ ಹೇಳ್ಬಿಡ್ರಿ, ಅದ್ರಾಗೇನು ಎರಡನೇ ಮಾಡ್ತೀವಿ.
ಮಾಡ್ತೀವಿ ಸರ್. ಇಲ್ಲ ಸರ್, ಈಗಾಗಲೇ ನಾವು ಒಂದು ನೋಟಿಸು ಕೊಟ್ಟಿವಿ ಸರ್ ಅವ್ರಿಗೆ. ಈಗ ಹಂತ ಹಂತವಾಗಿ ತಾವು ಹೇಳ್ದಂಗೆ ಮಾಡ್ತಾ ಇದ್ದೀವಿ.
ಇಲ್ಲ, ಅದು ನಾವು ಪ್ರತಿ ಸರ್ತಿ ನಿಮಗೆ ಕೇಳಿ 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 ನಮಗೂ ಒಂಥರ ಮನ್ಸಿಗೆ ಇದು ಅನಿಸ್ತದ.
ಈಗ ಇಲ್ಲ ಸರ್, ಈಗ ಅದು ಚೀಟಿ ಪದ್ಧತಿ ಅಂತಂದ್ರಲ್ಲ, ಆ ಚೀಟಿ ಪದ್ಧತಿ ಈಗ ಹೋದ ತಿಂಗಳಿಂದ ಆಲ್ಮೋಸ್ಟ್ ಅಲ್ಲಿ ಈಗ 99% ಕಡಿಮೆ ಆಗೈತಿ. ಹೆಂಗಂದ್ರೆ ನಾವು ಈ ವಿಷಯಗಳನ್ನು ನಾವು ಆಗಾಗ ಚರ್ಚೆ ಮಾಡಿ ನಮ್ಮ ಇಲಾಖೆಯಿಂದ ಚರ್ಚೆ ಮಾಡ್ತಾ ಇದ್ದೆವು. ಅವ್ರಿಗೆ ಮೀಟಿಂಗ್ ಮಾಡಲಿ, ಸಭೆಗಳಲ್ಲಿ ಕೂಡ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಕೊಟ್ಟಾದ್ಮೇಲೆ ಈಗ ಹೋದ ತಿಂಗಳಿಂದ ಅದು ಸ್ಟ್ಯಾಂಡಲ್ಲೇ.
ಇಲ್ಲ ಸರ್, ಇಲ್ಲ, ಇದು ಯಾಕೆ ಇಷ್ಟು ನಾವು ಕಾಡೋದು, ಇದಕ್ಕೆ ಬೆನ್ನತ್ತದು ಫುಡ್ ಫುಡ್ ಅಂತಂದ್ರ ಮೇನ್ ಇದು ಪ್ಲಸ್.
Yes sir.
ಇದು ಅಕ್ಕಿ ಗಿಕ್ಕಿ ಆಗಿರ್ಲಿ, ಇಲ್ಲ ಒಂದು ಅವರ ಮನೆಯ ಒಂದು ಆಹಾರ ಧಾನ್ಯ ವಿಚಾರದಾಗ್ಲಿ ಅಂತ ಹೇಳಿ 30% ರಿಂದ 50% ಅಂತ ಹೇಳಿ ಕೋಲ್ಕತ್ತಾದ ಒಂದು ನಿಕೋರ್ ಅಸೋಸಿಯೇಟ್ ಅಂತ ಸಂಸ್ಥೆ ಒಂದು ಸಮೀಕ್ಷೆ ಮಾಡ್ತದೆ. ಇದು ಎಲ್ಲ ನಮ್ಮ ಇಡೀ ರಾಜ್ಯ ಸರ್ಕಾರಕ್ಕೆ ಒಂದು ಹೆಮ್ಮೆಯ ವಿಷಯ. ಮೊಟ್ಟ ಮೊದಲಿಗೆ ನಿಮ್ಮ ಇಲಾಖೆಗೆ ನಾವೆಲ್ಲರೂ ಸದಸ್ಯರ ವತಿಯಿಂದ, ಅಧ್ಯಕ್ಷರ ವತಿಯಿಂದ, ಎಲ್ಲ ಪತ್ರಿಕಾ ಮಿತ್ರರಿಂದ ಮೊಟ್ಟ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಜೊತೆಗೆ ಲಾಸ್ಟ್ ಟೈಮ್ ಅವ್ರು ಕೆ ಇದ್ರದ್ದು ನಿಮ್ದು ಇದ್ರ ಡಿಪಾರ್ಟ್ಮೆಂಟ್, ಡಿಪೋ ಡಿಪಾರ್ಟ್ಮೆಂಟ್ ಅವ್ರು ಬಂದಾಗ ಕೆಲವೊಂದಿಷ್ಟು ಒಂದು ಜನರಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ ನಾವೆಲ್ಲರೂ, ಅಧ್ಯಕ್ಷರಲ್ಲಿ ನಾವಿರಲಿ. ಅಲ್ಲಿ ನಿಮ್ಮಲ್ಲಿ ಬಸ್ ಸ್ಟಾಪ್ ಒಳಗ CC camera ಇಲ್ಲ, ಇದ್ರೂ ಕೂಡ ಸರಿಯಾದ ಚಲಾವಣೆ ಇಲ್ಲ, ಕ್ಲಿಯರ್ ಇಲ್ಲ. ಈಗ ಅಲ್ಲಿ ಜನ ಒಂದು ಸಾಮಾನ್ಯವಾಗಿ ಕಳ್ತನ ಆಗಾಗತ್ತಾವ, ಮಹಿಳೆಯರು ಬಂಗಾರ ಅದೆಲ್ಲ ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟವು. ಆ ವಿಚಾರವಾಗಿ ಆಕ್ಚುಲಿ ಇದನ್ನ ನಾವು ಕೇಳಬಾರ್ದು, ಆದ್ರೂ ಸುದಕ ಒಂದು ಜನರಲ್ಲಿ ಒಂದು ಜನಸಾಮಾನ್ಯ ಹಿತದೃಷ್ಟಿಯಲ್ಲಿ ಒಂದು ಒಂದು ಪ್ರಜೆಯ ಒಂದು ಲೆಕ್ಕದಲ್ಲಿ ತಾಲೂಕಿಂದು ಅದೊಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ ನಿಮಗೆ. ಸ್ಪೆಷಲಿ ಅಲ್ಲಿ ಒಂದು ಒಳ್ಳೆ CC camera ಅಳವಡಿಕೆ ಮಾಡ್ರಿ ಅಂತ ಹೇಳಿ ನಿಮ್ಮ ಇಲಾಖೆ ವತಿಯಿಂದ. ಅದು ಇವತ್ತಿನವರೆಗೂ ಆಗಿಲ್ಲ ಸರ್.
ಇಲ್ಲ, ಮಾಡಿದ್ದೀವಿ ಸರ್.
ಇಲ್ಲ ಸರ್, ಮಾಡಿಲ್ಲ.
ಇಲ್ಲ, ಇವತ್ತೇ ಖುದ್ದಾಗಿ
ರಿಪೇರಿ ಅಲ್ಲ ಸರ್, ಅದು ಕ್ಲಿಯರೆನ್ಸ್ ಬೇರೆ ಲೆನ್ಸೇ ಹಾಕ್ಬಿಡ್ರಿ, ಬೇರೆ ಇದನ್ನೇ ಮಾಡ್ಬಿಡ್ರಿ ಅಂತ ಹೇಳಿದ್ವಿ. ಅದೇನು ದೊಡ್ಡ ಮಾತಲ್ಲ.
ಈಗ ಅದು ನಮ್ಮ ಸಂಸ್ಥೆಯಿಂದ ಖಾಸಗಿಗಳಿಗೆ ಟೆಂಡರ್ ಮಾಡಿದ್ವಿ ಸರ್. ಅದು ಈಗ ಟೋಟಲ್ ಆಗಿ KKRTC ಏನು ಬರ್ತದೆ ಸರ್, ನಮ್ದು 9 ಡಿಸ್ಟಿಕ್ ಇಂದ ಟೋಟಲ್ ಎಲ್ಲ 9 ಡಿವಿಷನ್ಸ್ಗೆ ನಾವು ಪ್ರೈವೇಟ್ ಆಗಿ ಟೆಂಡರ್ ಕೊಟ್ಟಿದ್ದೀವಿ.
ಸರಿ ಸರ್.
ಅವರೇ ಮೇಂಟೈನ್ ಮಾಡ್ತಾ ಇದಾರೆ. ಸ್ವಲ್ಪ ಅದು ಟೆಕ್ನಿಕಲ್ ಲೈನ್ ಫ್ಲಕ್ಚುಯೇಟ್ ಆಗಿ ಸಮಸ್ಯೆ ಆಗಿ ಸುಟ್ಟಿತ್ತು ಸರ್. ಅದೆಲ್ಲ ಮಟೀರಿಯಲ್ಸ್ ಸುಟ್ಟಿದಾಗಿತ್ತು, ಮತ್ತೆ ರಿಪೇರಿ ಮಾಡಿಸಿದ್ವಿ ಸರ್.
ಓಕೆ.
ವರ್ಕಿಂಗ್ ಕಂಡೀಷನ್ ಮಾಡ್ತಾ ಇದ್ದಾರೆ.
ಸ್ವಲ್ಪ ಆಸನದ ವ್ಯವಸ್ಥೆ ಒಂಚೂರು ನೋಡ್ರಿ ಅಂತ ಹೇಳಿ. ಯಾಕಂದ್ರೆ ಈ ಸದ್ದ ಬಸ್ ಅಂತೂ ಯಥಾ ಪ್ರಕಾರ ಹೋಗ್ತಿರ್ತದ ಬಂತಿರ್ತದ, ಪ್ಯಾಸೆಂಜರ್ಸ್ ಏನ್ ಸಮಸ್ಯೆ ಇಲ್ಲ, ಎಲ್ಲ ಒಳ್ಳೇದದ. ಬಟ್ ಅಲ್ಲಿರುವಂತ ಒಂದು ಸ್ವಲ್ಪ ಪ್ಯಾಸೆಂಜರ್ಸ್ಗಳಿಗೆ ಅಲ್ಲಿ ಕುಂತಿರ್ತಾರ, ಒಬ್ರಿಗೆ ಕೈಕಾಲು ಇದು ಇರಲ್ಲ, ಸಮಸ್ಯೆ ಇರ್ತಾವ. ಆಸನದ ವ್ಯವಸ್ಥೆ ತುಂಬಾ ಹಾಳಾಗ್ಯದ. ಅದು ಒಂಚೂರು ಏನಾದ್ರು ನಿಮ್ ಇಲಾಖೆಯಿಂದ ಏನಾದ್ರು ಮಾಡೋದಾಗ್ತಿತ್ತಂದ್ರೆ ಮಾಡ್ರಿ ಅಂತ ಹೇಳಿ ಸರ್.
ಈ ಮುಂಚೆ ಕಡಿಮೆ ಇತ್ತು ಸರ್. ಲಾಸ್ಟ್ ಟೈಮ್ ಮಿನಿಸ್ಟರ್ ಬಂದಾಗ ಮತ್ತೆ ಎಲ್ಲ ಪೇಪರ್ ಮಾಡಿಸಿ ಮತ್ತೆ ಒಂದು ಶೆಡ್ ಕಟ್ಸಿ ಮಾಡಿದ್ವಿ ಸರ್.
ಇಲ್ಲ ಅಲ್ಲಿ ಲಾಸ್ಟ್ ಟೈಮ್ ಮಿನಿಸ್ಟರ್ ಈಗ ಏನಾಗ್ಬಿಟ್ಟಾವ ಸರ್, ಯಾರೇ ಮಿನಿಸ್ಟರ್ ಬರ್ತಾರ, CM ಬರ್ತಾರ, MLA ಅವ್ರು ಬರ್ತಾರ ಅಂತೇಳಿ ಕೆಲಸ ಮಾಡೋದು ಬೇಡ.
ಇಲ್ಲ ಇಲ್ಲ ಸರ್, ಈ ಇದು ಮೊದಲು ಇದ್ದಿದ್ದ ಆಸನಗಳು ಸಾಲ್ತಾ ಇಲ್ಲ, ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ.
ಆ ವಿಚಾರವಾಗಿ ಕೆಲಸ ಮಾಡೋದು ಬೇಡ. ಸರ್ವೇ ಸಾಮಾನ್ಯವಾಗಿ.
ಇದ್ದದ್ದೇ ಅದಾವ.
ಯಾವುದೇ ವಾಹನಗಳು ಅವರ ಇಂತಿಷ್ಟು ಕಿಲೋಮೀಟರ್ ಅಂತ ಇರ್ತದೆ ಸರ್. ಅದು ಆ ಕಿಲೋಮೀಟರ್ ಮುಗಿದ್ಮೇಲೆ ಆಟೋಮೆಟಿಕ್ ಸ್ಕ್ರಾಪ್ ಆಗುವಂತ ವಾಹನಗಳು ಸದ್ಯಕ್ಕೆ ಯಾವ ಆಯಾ ಟೈಮಿಗೆ ಅವು ಸ್ಕ್ರಾಪ್ ಆದ ತಕ್ಷಣ ಸ್ಕ್ರಾಪ್ ಮಾಡಿಕೊಂಡು ಮತ್ತೆ ಹೊಸ ವಾಹನಗಳನ್ನ ನೀಡ್ತಾರೆ ಸರ್.
ಸರ್, ಒಂದು ಇಲ್ಲಿ ಏನು ತಪ್ಪು ತಿಳುವಳಿಕೆ ಅಂದ್ರೆ, ನಿನ್ನೆ KSRTC ಡಿಪಾರ್ಟ್ಮೆಂಟ್ದವರು ಒಂದು ಮುಷ್ಕರವನ್ನ ಮಾಡಿದ್ರು. ಯಾಕಂದ್ರೆ ಇದನ್ನ ಕೆಲವು ಜನರು ಏನ್ ಮಾತಾಡ್ಲತ್ತಾರ ಅಂದ್ರೆ, ಈ ಗ್ಯಾರಂಟಿದಿಂದಾನೇ ಅವರಿಗೆ ಪೇಮೆಂಟ್ ಸರಿ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಹೊರಗಡೆ ಇರ್ತಕ್ಕಂಥ ಧ್ವನಿ ಅದು. ಅದಕ್ಕೆ ಈ ಒಂದು ಯಾಕೆ ಸ್ಟಾರ್ಟ್ ಆಯ್ತು, ಏನೇನು ಬೇಡಿಕೆ ಇದ್ದು ಯಾಕೆ ಬಂದಾಯ್ತು ಅಂತಕ್ಕಂಥ.
ಅದು ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಈ ಕಾರ್ಮಿಕ ಸಂಘಟನೆಗಳ ವಿಷಯ ಆಗ್ತದೆ.
ಅದು ಆ್ಯಕ್ಚುಲಿ ಆಗಲ್ಲ ಶಿವು.
ನನ್ನ ಲೆವೆಲ್ನಾಗ ಮಾತಾಡೋದು.
ಆ್ಯಕ್ಚುಲಿ ಏನಾಗಿದೆ ಸುಮಾರು.
ಆ ವೆಹಿಕಲ್ ನಾವು ಹಿಡಿದ ಮೇಲೆ ಆ ವೆಹಿಕಲ್ ಸಂಬಂಧಪಟ್ಟಂಗೆ ಅದು ಯಾರ ಹೆಸರಲ್ಲಿ ಇದೆ ಏನಿದೆ ಅಂತದ್ದು ಇನ್ವೆಸ್ಟಿಗೇಷನ್ ಮಾಡೋದು ಪೊಲೀಸ್ ಇಲಾಖೆ.
ಹಾಂ ಹಾಂ ಹಾಂ
ಅದರಲ್ಲಿ ನಮಗೇನದ, ನಮ್ಮ ಸರ್ಕಾರದ ವಿವಿಧ ಯೋಜನೆಯಲ್ಲಿ ಇವರು ನೀಡುವಂಥ ಅಕ್ಕಿ, ಆ ಅಕ್ಕಿ ಇರೋದ್ರಿಂದ ಅದು ಮೇಲ್ನೋಟಕ್ಕೆ ನಮ್ಮ ಅಕ್ಕಿ ಅಂತ ತಿಳ್ಕೊಂಡು ನಾವು FIR ಮಾಡೋಕೆ FIR ದಾಖಲು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
FIR ದಾಖಲಾದ ಮೇಲೆ ಅದೆಲ್ಲ ಸರ್ಚಿಂಗ್ ಮಾಡಿ IO officer ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಆಫೀಸರ್ ಅದನ್ನು ಮಾಡಿ ಚಾರ್ಜ್ ಶೀಟ್ ಮಾಡ್ತಾರೆ.
ಹ್ಞೂ ಹ್ಞೂ. ಈಗ ನಿಮ್ಮದೇ ನಮ್ಮದೇ ಅಕ್ಕಿ ಅನ್ನೋಂಥದ್ದು ಇನ್ನೂ ನಿಮ್ಗೆ ಕನ್ಫರ್ಮೇಶನ್ ಇಲ್ಲ.
ನಮ್ಮದೇ ಅಂತ ಅದನ್ನು ನಾವು ನಿಖರವಾಗಿ ಹೇಳೋಕ್ಕಾಗಲ್ಲ ಸರ್. ಯಾಕಂದ್ರೆ ಸರ್ಕಾರದ ವಿವಿಧ ಯೋಜನೆಯಲ್ಲಿ ಅದು CMಗೂ ಬರ್ತದ ಅಕ್ಕಿ, CM ನಮ್ಮದೇ ಅಕ್ಕಿ ಇರ್ತದ, ಮತ್ತೆಲ್ಲ ಹಾಸ್ಟೆಲ್ಗಳಿಗೆ ಇರ್ತದ.
ಹಾಂ ಹಾಂ
ಅವು ಎಲ್ಲೆಲ್ಲಿ ತೊಗೊಂಡು ಶೇಖರಣೆ ಮಾಡ್ತಾರೆ ಅನ್ನೋದು ಅದು ನಮ್ಗೆ ಗೊತ್ತಾಗಲ್ಲ ಸರ್.
ಒಟ್ಟು ಸರ್ಕಾರಿ ಅಕ್ಕಿ.
ಹಾಂ, ಸರ್ಕಾರಿ ಸರ್.
ಬಟ್ ಅದು ಯಾವಾಗ ಅಂತೇಳಿ ಇನ್ವೆಸ್ಟಿಗೇಷನ್, ಆಫ್ಟರ್ ಇನ್ವೆಸ್ಟಿಗೇಷನ್ ಅದು ಅವ್ರಿಗೆ ಗೊತ್ತಾಗ್ತದೆ.
ಹಾಂ, ನಮ್ಮದು ಅದು ಮೇಲ್ನೋಟಿಗೆ ಹಿಂಗೆ ಕಂಡು ಬಂದಂತ FIR ಮಾಡೋದು ಅಷ್ಟೇ ಕೆಲಸ ಸರ್. ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಮಾಡೋದು ಐ ಅವ್ರು ಮಾಡ್ತಾರೆ. ಅಲ್ಲಿ ಒಬ್ಬರು ಐ ಅವ್ರು ನೇಮಕ ಆಗಿರ್ತಾರೆ ಪೊಲೀಸ್ ಸ್ಟೇಷನಲ್ಲಿ.
ಇಲ್ಲ, ಅದು ಅದೇ PSIನೇ ಇರ್ತಾರೆ ಬಿಡಿ, ಇನ್ವೆಸ್ಟಿಗೇಷನ್ ಆಫೀಸರ್ ಅವರೇ ಇರ್ತಾರೆ, ಅವ್ರು ಮಾಡ್ತಾರೆ.
ಅದೇ ರೀತಿಯಾಗಿ ನಮ್ಮ ಸಿಂದಗಿ ತಾಲೂಕು ಅದಕ್ಕೆ ತಮ್ಮ ಅಧಿಕಾರಿಗಳು ಏನ್ ಕ್ರಮ ಜರುಗಿಸಿದ್ರಿ, ಅಲ್ಲಿ ಏನೇನ್ ಪರಿಸ್ಥಿತಿ ಅದು ಸ್ವಲ್ಪ.
ಹೌದು ಸರ್. ಈಗ ನಾವು ಸರ್ ಅಲ್ಲಿ ಆ ಜನರ ಜೊತೆ ಊರಿಗೆ ಹೋಗಿ ನಮ್ಮ ಇನ್ಸ್ಪೆಕ್ಟ್ರು ಅದು ವೆರಿಫಿಕೇಷನ್ ಮಾಡ್ಕೊಂಡು ಬಂದಿದ್ದಾರೆ. ಅದ್ರದ್ದು ಜನರ ಅಭಿಪ್ರಾಯ ತೊಗೊಂಬಂದಿದ್ದಾರೆ. ಅವರು ಅಲ್ಲಿ ಒಂದು 200ರಿಂದ ಒಂದು 250 ಜನ ನಾವು ಅಲ್ಲಿ ಸರಿಯಾಗಿ ವಿತರಣೆ ಮಾಡೋದಿಲ್ಲ ನಾವು ಅಂತ ಹೇಗೆ ನಿರಾಕರಿಸ್ತಾರೆ. ಈ ಹೋದ ತಿಂಗಳಲ್ಲಿ ಪಡೆದುಕೊಂಡಿಲ್ಲ. ಅವ್ರಿಗೆ ಈ ತಿಂಗಳಲ್ಲಿ ನಾವು ಬೇರೆ ಆದ ಒಂದು ವ್ಯವಸ್ಥೆ ಮಾಡಿ ಕೊಡುವಂತೆಗೆ ಮಾನ್ಯ ಶಾಸಕರು ನಮ್ಮ ಗಮನಕ್ಕೆ ತೊಗೊಂಬಂದಾರೆ. ಅದನ್ನು ನಾವು ಮಾಡ್ತಾ ಇದ್ದೀವಿ ಸರ್.
ಇದಕ್ಕೆ ಇಲ್ಲ, ರಿಯಲಿ ಹೌದು, ಯಾವಾಗ 25 ದಿನ ಆಗಿಲ್ಲ, ಈಗ ಆಗಿಲ್ವಾ, ಅವಾಗ ಆಗಿದಲ್ವಾ?
ಇಲ್ಲ, ಈಗ ಹಾಕ್ಯಾರ ಸರ್, ಗೋಬರ್ ಶೆಟ್ಟಿ ಈಗ ಹಾಕಿವಿ ಸರ್ ಅದು.
ಹೌದಾ?
ಹಾಂ ಸರ್.
ಅಂದ್ರೆ ಅದು ಮೊದಲು ಬಿಟ್ಟು ಹೋಗಿದ್ದು ಸತ್ಯ.
ಹಾಂ ಸರ್.
ಈಗ 99 ಕೆಲಸ ಮಾಡೀವಿ, ಒಂದೇ ಒಂದ್ರ ಸಲುವಾಗಿ ಇಷ್ಟೆಲ್ಲ ಆಗ್ತಿರ್ತದ.
ಹಾಂ, ಹೌದು ಹೌದು.
ಅಂಥದನ್ನ ಕೂಡ ಒಂದ್ ಸ್ವಲ್ಪ ನಜರ್ ಚುಕ್ನಿಂದ ಏನೋ ಆದ್ರೂ ಕೂಡ ಅದನ್ನ ರೆಕ್ಟಿಫೈ ಮಾಡ್ಕೊಡ್ರಿ.
ಇಲ್ಲ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ.
ಮತ್ತು ಅಲ್ಲಿ ಮೇಡಮ್ ಹೇಳ್ದಂಗೆ, ನಮ್ಮ ಮಾನ್ಯ ಸದಸ್ಯರು ಹೇಳ್ದಂಗೆ, ಹೆಡ್ ಚೇಂಜ್ ಆದಿಂದ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಯದ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದ್ದು ಇಶ್ಯೂ ಅದು.
ಹಾಂ, ಹಾಂ,
ಅದನ್ನ ಸರಿಪಡಿಸಿಕೇಶನ್ ಕೊಡ್ರಿ, ಅದರಿಂದ ಅನುಕೂಲ ಆಗ್ತದ.
ಸರಿ ಸರಿ ಸರ್.